Taste Daily. Taste the Daily.
ಮೊದಲ ಪತ್ರಿಕೆ ಕನ್ನಡಪ್ರಭ. ಕನ್ನಡಪ್ರಭದಲ್ಲಿ ಮೊದಲ ಸುದ್ದಿ ಯಾವ್ದಿದೆ ಅಂತ ನೋಡೋದಾದ್ರೆ, ಉತ್ತರಾಖಂಡ್ನಲ್ಲಿ ಮೇಘಸ್ಫೋಟಕ್ಕೆ ಹಳ್ಳಿಯೇ ಸಮಾಧಿ ಆಗಿರುವಂತಹ ಘಟನೆ ನಡೆದಿದೆ. ಬೆಟ್ಟ ಕುಸಿತವಾಗಿರುವುದು, ಪ್ರವಾಹದಿಂದ ರಾಜ್ಯ ತತ್ತರಿಸಿ ಹೋಗಿದೆ. 4 ಬಲಿಯಾಗಿದೆ, ಸೈನಿಕರು ಸೇರಿ 100 ಜನ ಕಾಣೆಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ಉತ್ತರಾಖಂಡ್ನ ಧರಾಲಿ ಗ್ರಾಮಕ್ಕೆ ನೀರ್ ನುಗ್ತಾ ಇರುವಂತದ್ದು, ಇದು ಖೀರ್ ಗಂಗಾ ನದಿಯ ಪ್ರವಾಹ ಅನ್ನೋದನ್ನ ಹೇಳಲಾಗ್ತಾ ಇದೆ. ಉತ್ತರಕಾಶಿಯ ಧಾರಾಲಿಯಲ್ಲಿ ಮಂಗಳವಾರ ಭಾರೀ ಮೇಘಸ್ಫೋಟ ಆಗಿದೆ. ಧರಾಲಿಗೆ ನುಗ್ಗಿದಂತ ಖೀರ್ ಗಂಗಾ ನದಿ ನೀರು ಇದರಿಂದ ವಿಪರೀತವಾಗಿ ಗುಡ್ಡ ಕುಸಿತವಾಗಿರೋದು. ದುರಂತದಲ್ಲಿ 4 ಜನ ಸಾವನ್ನಪ್ಪಿದ್ರೆ 100ಕ್ಕೂ ಹೆಚ್ಚು ಜನ ನಾಪತ್ತೆ ಆಗಿದ್ದಾರೆ. ಇನ್ನು ಸೇನಾ ಬೇಸ್ ಕ್ಯಾಂಪ್ನಲ್ಲೂ ಕೂಡ ಪ್ರವಾಹ ಉಂಟಾಗಿದ್ದಂತ ಹಿನ್ನೆಲೆಯಲ್ಲಿ ಸುಮಾರು 10 ಯೋಧರು ಕಾಣೆಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. 163 ರಸ್ತೆ ಬಂದಾಗಿದ್ರೆ 25 ಮನೆಗಳು, ಹೋಮ್ ಸ್ಟೇ ಎಲ್ಲವೂ ಕೂಡ ಭೂ ಸಮಾಧಿ ಆಗಿ ಹೋಗಿದೆ. ಇದು ಉತ್ತರಾಖಂಡ್ನ ಮೇಘಸ್ಫೋಟದಿಂದ ಆಗಿರುವಂತಹ ಸಮಸ್ಯೆಗಳು. ಉತ್ತರಾಖಂಡ್ನ ಪರಿಸ್ಥಿತಿಯನ್ನು ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ಯಾವ ರೀತಿಯಾಗಿ ಸದ್ಯ ಅಲ್ಲಿನ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಅಂತ. ಒಂದು ಇಡೀ ಹಳ್ಳಿಗೆ ಹಳ್ಳಿನೇ, ಒಂದು ಗ್ರಾಮ ಗ್ರಾಮನೇ ಕೊಚ್ಕೊಂಡು ಹೋಗುತ್ತೆ ನೀರಲ್ಲಿ ಅಂತಂದ್ರೆ ಇನ್ ಯಾವ ತರದ ಪರಿಣಾಮ ಅಲ್ಲಿ ಇರುತ್ತೆ, ಎಷ್ಟು ಎಫೆಕ್ಟಿವ್ ಆಗಿ ಇರುತ್ತೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಇದು ಮೇಘಸ್ಫೋಟದಿಂದ ಆಗಿರುವಂತಹ ಸಮಸ್ಯೆ. ಕಾರ್ಯಾಚರಣೆ ಮಾಡ್ಲಾಗ್ತಾ ಇದೆ, ಕೆಲವರನ್ನ ಉಳಿಸುವಂತ ನಿಟ್ಟಿನಲ್ಲೂ ಕೂಡ ಪ್ರಯತ್ನ ಪಡ್ಲಾಗ್ತಾ ಇದೆ. ಇನ್ ಕೆಲವರು ಕಡೆನ ರಕ್ಷಣೆ ಮಾಡ್ಲಾಗಿದೆ. ನೀರಿನಲ್ಲಿ ವೆಹಿಕಲ್ಸ್ ಸೇರಿದಂತೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ಗಳೇ ಕೊಚ್ಚಿ ಹೋಗ್ತಾ ಇರುವಂತಹ ದೃಶ್ಯಗಳು ಕಣ್ಣಿಗೆ ಕಾಣಿಸ್ತಾ ಇದೆ. ಇದೀಗ ಉತ್ತರಾಖಂಡದಲ್ಲಿ ಈ ತರದೊಂದು ಪರಿಸ್ಥಿತಿಗೆ ಕಾರ್ಯಾಚರಣೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಮುಂದಿನ ಸುದ್ದಿ ಯಾವ್ದಿದೆ?